ಇವತ್ತು ಜನ ಮೆಚ್ಚುವಂಥ ಒಂದು ಕಾರ್ಯಕ್ರಮ ಇವತ್ತು ತಾಲೂಕ್ ಪಂಚಾಯಿತಿ ಆವರಣದಲ್ಲಿ ನಡೀತಾ ಇದೆ. ವಿಕಲಚೇತನರು ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಶಾಪಕ್ಕೆ ಗುರಿಯಾಗಿರ್ತಕ್ಕಂಥ ಜನ, ಜೀವಮಾನ ಪರ್ಯಂತ ಏನು ಈ ನೋವು ಇದೆ, ಜೀವಮಾನ ಪರ್ಯಂತ ಅನುಭವಿಸ್ತಕ್ಕಂಥ ವಾತಾವರಣ. ಇವತ್ತಿನ ಸಮಾಜದ ಸ್ಥಿತಿ ಏನಾಗಿದೆ ಅಂದ್ರೆ, ಅಂಗವಿಕಲರು ಅಂತ ಹೇಳಿದ್ರೆ ಅವ್ರು ಯಾವುದಕ್ಕೂ ಕೂಡ ಕೆಲಸಕ್ಕೆ ಬಾರದೇ ಇರೋರು ಅಂತಕ್ಕಂಥ ರೀತಿಯಲ್ಲಿ ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಹೆಚ್ಚು ಶುಶ್ರೂಷೆ ಮಾಡದೇ ಇರತಕ್ಕಂಥದ್ದು, ಅವರಿಗೆ ಗಮನವನ್ನು ಕೊಡದೇ ಇರತಕ್ಕಂಥ ವಾತಾವರಣವನ್ನು ಕೂಡ ನಾವು ನೋಡಿದ್ದೇವೆ. ತಂದೆ ತಾಯಿಗಳಿದ್ದಾಗ ಅದು ಹೆಚ್ಚು ಗಮನ ಕೊಡ್ತಾರೆ. ಅವರು ವಿಕಲಚೇತನರಿಗೆ ಆಗಿದ್ರು ಎಷ್ಟೇ ಪ್ರಮಾಣದಲ್ಲಿದ್ರು ಕೂಡ ತಾಯಿ ಆದವರು ತಂದೆ ಆದವರು ಕೂಡ ಕಷ್ಟಪಟ್ಟು ಅದಕ್ಕೆ ನೋಡ್ಕೊಳ್ಳೋಂಥ ಕೆಲಸ ಮಾಡ್ತಾರೆ. ಒಂದು ಸಮಯ ಅವರ ಕಾಲಗರ್ಭದಲ್ಲಿ ಸೇರಿದಂಥ ಸಂದರ್ಭದಲ್ಲಿ ಅವ್ರು ನೋಡೋದಕ್ಕೆ ಯಾರು ಇಲ್ಲದೆ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆ ಕಾರಣಕ್ಕೋಸ್ಕರ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸಿದೆ. ಅನೇಕ ಕಾರ್ಯಕ್ರಮಗಳನ್ನ ರೂಪಿಸೋದ್ರ ಜೊತೆಗೆ ನಾವೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಅಂದ್ರೆ, ಅಂಗವಿಕಲರು ಅಂತ ಹೇಳಿದ್ರೆ ಅವರು ಅವ್ರ ಕೈಲಿ ಏನೂ ಆಗೋದಿಲ್ಲ ಅಂತಕ್ಕಂಥ ಭಾವನೆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಅವ್ರಿಗೆ ಒಂದು ಉದ್ಯೋಗವನ್ನು ಕೊಡ್ತಕ್ಕಂಥ, ಉದ್ಯೋಗವನ್ನು ಕೊಡಿಸುವಂಥ ಕೆಲಸವನ್ನ ಮಾಡಬೇಕು. ಸ್ವಯಂ ಉದ್ಯೋಗವನ್ನು ಕಲ್ಪಿಸ್ತಕ್ಕಂಥ ಮಾಡಬೇಕಾದಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನು ಕೂಡ ನಾವು ಕೊಡಬೇಕಾಗ್ತದೆ. ಆ ಸಲಕರಣೆಗಳೇನು ಅಂತ ಹೇಳಿದ್ರೆ, ಈಗ ನಾನು ಕೂಡ ಇದನ್ನ ನೋಡಿರಲಿಲ್ಲ. ಇಲ್ಲಿ ಎಷ್ಟು ಸುಲಭವಾಗಿದೆ. ಟೈಲರಿಂಗ್ ಮಿಷನ್ ಅಂತ ಹೇಳಿದ್ರೆ ಅದೊಂದು ದೊಡ್ಡ ಮಿಷನ್ ಇರ್ತಿತ್ತು. ಆ ಮಿಷನ್ನನ್ನು ನಾವು ಅದನ್ನು ತುಳಿಬೇಕಾಗಿತ್ತು, ಇನ್ನೊಂದು ಮಾಡಬೇಕಾಗಿತ್ತು. ಇದರಲ್ಲಿ ಎಷ್ಟು ಜನ ಮಾಡೋಕ್ಕೆ ಸಾಧ್ಯ ಆಗ್ತದೆ? ಅಂಗವಿಕಲರಿಗೆ ಭಾಳ ಕಷ್ಟ ಆಗೋದು. ಈಗ ಅದನ್ನು ಬಿಟ್ಟು ಈಗ ಈ ರೀತಿಯಾಗಿರ್ತಕ್ಕಂಥದ್ದು ಒಳ್ಳೆ ಕಂಪ್ನಿದು ಒಂದು ಇವತ್ತು ಟೈಲರಿಂಗ್ ಮಿಷನ್ ಕೊಡ್ತಾ ಇದ್ದೀವಿ. ಇದರಲ್ಲಿ ಹೆಂಗಪ್ಪ ಅಂದರೆ ಯಾವ ಥರ ಬಟ್ಟೆ ಬೇಕಾದರೂ ಹೊಲಿಬೋದು. ಈಗ ಚಿದಾನಂದ ಅವರು ಹೇಳಿದ್ರು, ಈಗ ದಪ್ಪಗಿರ್ತಕ್ಕಂಥ ಏನು ಜೀನ್ಸ್ ಪ್ಯಾಂಟ್ ಇದೆಯಲ್ಲ, ಅದನ್ನು ಕೂಡ ಹೊಲಿಯೋದಕ್ಕೆ ಅವಕಾಶ ಇದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ರು. ಈಗ ಇದ್ರ ಬಗ್ಗೆ ಹೆಚ್ಚು ನಾನು ವಿವರಣೆ ಕೊಡೋಕೆ ಹೋಗೋದಿಲ್ಲ. ಇದರ ಪ್ರಯೋಜನನ ನೀವು ಪಡ್ಕೋಬೇಕು. ಈಗ ಸುಮಾರು 174 ಜನಕ್ಕೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು 74 ಜನಕ್ಕೆ ಮಾತ್ರ ಕೊಡ್ತಾ ಇದ್ದಾರೆ, 87 ಜನಕ್ಕೆ. ಇನ್ನು 100 ಜನಕ್ಕೆ ತಿಂಗಳು ಬಿಟ್ಟು ಇನ್ನೊಂದು 100 ಜನಕ್ಕೆ ಈ ರೀತಿಯಾದಂಥ, ಯಾಕಂದ್ರೆ ಸಾಧಕ ಬಾಧಕ ಏನು, ಪ್ರಯೋಜನ ಏನು ಅಂತಕ್ಕಂಥದ್ದನ್ನ, ಜನಾಭಿಪ್ರಾಯ ಏನು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡು ಮೊದಲು ಕೊಡೋದು ಒಂದು 87 ಜನಕ್ಕೆ, ಆಮೇಲೆ ಒಂದು 100 ಜನಕ್ಕೆ ಕೊಡೋಣ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಇದು ಒಂದು ಮೊದಲನೇ ಹಂತದಲ್ಲಿ ಕೊಡ್ತಾ ಇದ್ದೀವಿ. ಇದಲ್ದಲೇ ಇನ್ನು ಬೇರೆ ತರ ಏನೇ ಇದ್ರು ಕೂಡ ಚಿದಾನಂದ ಅವರೇ, ನಾನು ನನ್ನಲ್ಲಿ ಇರ್ತಕ್ಕಂಥ ಹಣ, ಸರ್ಕಾರದಿಂದ ಬಂದಂಥ ಹಣ ಏನಿದೆಯಲ್ಲ, ಅದು ನಾನು ಮೊದಲನೇದಾಗಿ ಇವತ್ತು ಕಾದಿರ್ತಕ್ಕಂಥದ್ದು ಅಂಗವಿಕಲರಿಗೆ. ಅದಕ್ಕೆ ಅಂತ ಹೇಳಿದ್ರೆ ನಮ್ಮ ಇಬ್ಬರು ಅಂದ್ರೆ ಈ ಚಿತ್ತಯ್ಯ ಕಂಬಣ್ಣ ಇವರು ನನ್ನ ಇಬ್ಬರು ಎರಡು ಕಣ್ಣುಗಳಿದ್ದಾಗ ನನಗೆ ಯಾವ ಸಂದರ್ಭದಲ್ಲೂ ಕೂಡ ಅವ್ರು ನನ್ನ ಹತ್ರ ಬರ್ತಿರ್ತಾರೆ, ನನಗೆ ವಿಚಾರವನ್ನು ತಿಳಿಸ್ತಾ ಇರ್ತಾರೆ. ನನ್ನ ಸಂಪೂರ್ಣವಾದಂಥ ಸಹಕಾರ ಅನುಕಂಪ ಅವ್ರ ಮೇಲಿದೆ, ಯಾವತ್ತೂ ಕೂಡ ನಾನು ಅವ್ರ ಜೊತೆಗಿರ್ತೀನಿ. ನಾನು ಇದ್ರ ಜೊತೆಗೆ ಒಂದೇ ಒಂದು, ಈಗ ನಾನು ಚಿದಾನಂದ ಅವರಿಗೆ ದೆಹಲಿಯಿಂದ ಒಬ್ಬ ಅಧಿಕಾರಿಯನ್ನ ಸಂಪರ್ಕ ಮಾಡಿಸ್ದೆ. ಏನಂತ ಹೇಳಿದ್ರೆ, ಇದೊಂದು ದೊಡ್ಡ ಮಟ್ಟದಲ್ಲಿ ನಾನು ಚಿದಾನಂದ ಅವ್ರಿಗೆ ಹೇಳ್ತಕ್ಕಂಥದ್ದು ಮತ್ತು ಹರೀಶ್ ಅವ್ರಿಗೆ ಹೇಳ್ತಕ್ಕಂಥದ್ದು, ಡೆಲ್ಲಿ ಮಟ್ಟದಲ್ಲಿ ಒಂದು ಸಂಸ್ಥೆ ಇದೆ. ನಾನು ಆ ಸಂಸ್ಥೆಗೆ ಭೇಟಿ ಕೊಟ್ಟಿದ್ದೆ ಸುಮಾರು ಒಂದು ತಿಂಗಳಿಂದೆ. ಅಲ್ಲಿ ಆಗ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ನೋಡಿ ನನಗೆ ಬಹಳ ಸಂತೋಷ ಆಯ್ತು. ಬಹಳ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಬಹಳ ಚೆನ್ನಾಗಿ ಮಾಡಿ ಕೆಲವೇ ಜನಗಳಿಗೆ ಕೊಟ್ಟರೆ ಅದು ಪ್ರಯೋಜನ ಆಗೋದಿಲ್ಲ. 6,200 ಜನಕ್ಕೂ ಕೂಡ ಸಹಾಯ ಆಗ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ಹೇಳಿ ನಾನು ಈಗಾಗಲೇ ದೆಹಲಿ ಮಟ್ಟದಲ್ಲಿ ಈಗ ನಮಗೆ ಬೇಕಾದವರು ಒಬ್ಬ ಅಧಿಕಾರಿ ಇದ್ದಾರೆ, ಅವ್ರ ಜೊತೆಯಲ್ಲಿ ನೋಡಿ ನಾನು ಈ ಚಿದಾನಂದ ಅವ್ರಿಗೆ ನೀವು ಅದಕ್ಕೆ ಯಾವ್ಯಾವ ರೀತಿ ಮಾಹಿತಿಯನ್ನ ಕೊಡೋಕೆ ಸಾಧ್ಯ ಆಗ್ತಕ್ಕಂಥದ್ದನ್ನ ಆದಷ್ಟು ಬೇಗ ಕೂಡ ಕೆಲಸ ಮಾಡಿದ್ರೆ ಇನ್ನೊಂದು ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಅದನ್ನು 6,200 ಜನರು ಕೂಡ ಕರೆದು ಅವರಿಗೆಲ್ಲ ರೀತಿಯಾದಂಥ ಸಲಕರಣೆಗಳನ್ನ ಕೊಡ್ತಕ್ಕಂಥದ್ದು. ಅದು ಭಾರತ ಅಂದರೆ ದೇಶದ ಮಟ್ಟದಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಸಿರಾ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ನಾನು ಈಗಾಗಲೇ ಸುಮಾರು ಒಂದೊಂದೂವರೆ ತಿಂಗಳಿಂದಲೂ ಕೂಡ ಅದನ್ನು ಲೆಕ್ಕಾಚಾರ ಹಾಕಿಟ್ಟಿದ್ದೀನಿ. ಅದನ್ನು ಕೂಡ ಆದಷ್ಟು ಬೇಗ ಮಾಡುವಂಥ ಕೆಲಸವನ್ನು ಮಾಡಿ ಏನೆಲ್ಲ ಎಕ್ವಿಪ್ಮೆಂಟ್ಗಳು ಬೇಕಾಗ್ತದೆ ಅಂತಕ್ಕಂಥದ್ದನ್ನು ನೀವು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದರೆ ಅಷ್ಟು ಜನರನ್ನು ಕರೆಸಿ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಅಂತ ಹೇಳಿ ಇದನ್ನು ಒಂದು ಮಾಡೆಲ್ ಆಗಿ ಈಗ ಎಲ್ಲಿ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಕಡೆ ನಡೀತದೆ, ಆದರೆ ನಮ್ಮಲ್ಲಿ ಸಿರಾದಲ್ಲಿ ಕೂಡ ನಡೆದ್ರೆ ಅದನ್ನು ಬೇರೆ ತಾಲೂಕುಗಳಲ್ಲೂ ಕೂಡ ಅದನ್ನು ಅನುಷ್ಠಾನ ಮಾಡೋದಕ್ಕೆ ಭಾರತ ಸರ್ಕಾರದಲ್ಲ ಹಣವನ್ನು ಕೂಡ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ವಿನಂತಿ ಮಾಡಿದ್ದೇನೆ. ಇದು ಒಂದು ಶಾಪ, ಇದು ಶಾಪ ಅಂತೇಳಿ ನಾವು ಅಂದ್ಕೊಂತೇವೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಬಹುಶಃ ಇದು ದೇವರು ಕೊಟ್ಟಿರ್ತಕ್ಕಂಥ ಶಾಪ ಅಲ್ಲ, ಇದು ಮಾನವ ನಿರ್ಮಿತ ಶಾಪ. ಇದು ಪಾಪದ ಕೆಲಸ. ಹೇಗೆ ಅಂತ ಹೇಳಿದ್ರೆ, ಅವ್ರಿಗೆ ಶುದ್ಧವಾದಂಥ ನೀರು ಕೊಡೋದಕ್ಕೆ ಸಾಧ್ಯ ಆಗದೆ ಇರ್ಬೋದು, ಅಥವಾ ತಾಯಿಯ ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ನಾವೆಲ್ಲೋ ಒಂದು ಕಡೆ ವಿಫಲರಾದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಅಂಗವಿಕಲತೆ ಉಂಟಾಗೋದಕ್ಕೆ ಸಾಧ್ಯತೆ ಇರ್ತದೆ. ಇದಕ್ಕೆ ಕಾರಣಗಳು ಒಂದು ಅಂತ ಹೇಳೋಕ್ಕಾಗಲ್ಲ, ನೂರಾರು ಥರವಾದಂಥ ಕಾರಣಗಳಿರ್ತದೆ. ಆ ಕಾರಣಗಳು ಕೂಡ ಎಲ್ಲವೂ ಕೂಡ ಮನುಷ್ಯನ ಕೈಲಿ ಇರ್ತಕ್ಕಂಥದ್ದೇ. ಆ ಮನುಷ್ಯ ಆ ತಪ್ಪನ್ನು ಮಾಡದೇ ಇರತಕ್ಕಂಥ ರೀತಿಯಲ್ಲಿ ಅವನು ಎಚ್ಚೆತ್ತುಕೊಂಡಾಗ ಈ ರೀತಿಯಾದಂಥ ಸಂತತಿ ಬೆಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ವಿಕಲತೆ ಜಾಸ್ತಿ ಆಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ, ಸಿರಾದಲ್ಲಿ ವಿಶೇಷವಾಗಿ ಜಾಸ್ತಿ ಆಗ್ತಿದೆ ಅನ್ನೋ ಕಾರಣಕ್ಕೋಸ್ಕರ ತಾಯಿ ಮಕ್ಕಳ ಆಸ್ಪತ್ರೆ ಅಂತಕ್ಕಂಥದ್ದನ್ನು ಮಾಡಿದ್ವಿ. ತಾಯಿ ಮಕ್ಕಳ ಆಸ್ಪತ್ರೆಯನ್ನು ನಾವು ಮಾಡಿದ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ತಾಯಿ ಗರ್ಭಿಣಿ ಆದಮೇಲೆ, ಗರ್ಭಿಣಿ ಆದಾಗ ಅವಳು ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲ್ನಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಯಾವ್ಯಾವ ರೀತಿಯಾದಂಥ ವೈದ್ಯಾಧಿಕಾರಿಗಳು ಕೊಡ್ತಕ್ಕಂಥ ಸಲಹೆಗಳನ್ನ ಪಡೆದು ಅವರಿಗೆ ಎಲ್ಲ ರೀತಿಯಾದಂಥ ಶುಶ್ರೂಷೆ ಮಾಡ್ತಕ್ಕಂಥದ್ದು ಮತ್ತು ಸವಲತ್ತನ್ನು ಕೊಡ್ತಕ್ಕಂಥದ್ದು ಇದೆಲ್ಲದೂ ಕೂಡ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ತಾಯಿ ಮಕ್ಕಳ ಆಸ್ಪತ್ರೆ ಮಾಡಿದೆ. ಆದರೆ ಎಲ್ಲ ಒಂದು ಕಡೆಗೆ ನನ್ನ ಉದ್ದೇಶ ಸಾಧನೆ ಆಗಲಿಲ್ಲ. ಅಂದರೆ ಎಲ್ಲ ಒಂದು ಕಡೆ ತಾಯಿ ಭಾಳಷ್ಟು ಕಡೆಯಲ್ಲಿ ಇಲ್ಲಿ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಈ ಮೌಢ್ಯ ಜನ ಇರ್ತಾರೆ. ನಮ್ಮಲ್ಲಿ ವಿಶೇಷವಾಗಿ ಈ ಚಿತ್ತಯ್ಯ ಮತ್ತು ಈ ಕಮ್ಮಣ್ಣ ಅವರಿಬ್ಬರು ಕೂಡ ಕಾಡುಗೊಳ್ಳರು, ಇಬ್ಬರು ಕಾಡುಗೊಳ್ಳರು. ಈ ಕಾಡುಗೊಳ್ಳರಲ್ಲಿ ಮೌಢ್ಯತೆ ಏನು ಅಂತ ಹೇಳಿದ್ರೆ ಆಸ್ಪತ್ರೆಗೆ ಹೋಗೋದಿಲ್ಲ ಅವರು. ಅವರು ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟರ್ನ ಕೊಳಕ್ಕೆ ಹೋಗೋದಿಲ್ಲ. ಆಗ ಎಲ್ಲೋ ಒಂದು ಕಡೆಗೆ ಅವರ ತಪ್ಪಿನಿಂದಾಗಿ ಈ ರೀತಿಯಾಗಿ ಆಗ್ತದೆ. ಬಹುಶಃ ಅದೇ ತಪ್ಪು ಮಾಡಿದ್ರಿಂದ
ನಮಗೂ ಇಂಜೆಕ್ಷನ್ ಹಾಕ್ಸಿಲ್ಲ ಕೇಸ್ ಆಗಿದೆ.
ಕಂಬಣ್ಣ ಮತ್ತು ಚಿತ್ತಯ್ಯ ಇವರೇ ಮಾಡಲ್ಲು. ಇವ್ರು ಯಾತಕ್ಕೆ ಆಗ್ತಾರೆ ಅಂತ ಹೇಳಿದ್ರೆ ಇದನ್ನ ಅವರಿಬ್ರು ಕಾಡುಗೊಳ್ರೇನೆ, ಇಬ್ರು ಕಾಡುಗೊಳ್ರೇನೆ. ಅಂದ್ರೆ ಬೇರೆಯವ್ರಿಗೆ ಬರೋದಿಲ್ಲ, ಅವ್ರಿಗೆ ಮಾತ್ರ ಬರ್ತದೆ ಅಂತಕ್ಕಂಥದ್ದಲ್ಲ. ಆಸ್ಪತ್ರೆಗೆ ಹೋಗದೇ ಇರತಕ್ಕಂಥ ಸಂದರ್ಭಗಳೇ ಇವೆಲ್ಲದೂ ಕೂಡ ಅನಾಹುತಗಳಾಗ್ತದೆ. ಆರೋಗ್ಯ ಕ್ಷೇಮ ಕೇಂದ್ರ ಅಂತೇಳಿ ಈಗ ಒಂದು ಪಂಜಿನಹಳ್ಳಿನಲ್ಲಿ ಪ್ರಾರಂಭ ಮಾಡ್ತಿದ್ವಿ. ಅದೇ ರೀತಿಯಾಗಿ ಒಂದು 10-12 ಹಳ್ಳಿಗಳಲ್ಲಿ ಮಾಡಬೇಕು ಅಂತೇಳಿ ನಾನು ತೀರ್ಮಾನ ಮಾಡಿದ್ದೀನಿ. ಅದನ್ನು ಮಾಡ್ತೀವಿ. ಸುಮಾರು 1-1 ಕೋಟಿ ರೂಪಾಯಿನ ಕೊಡ್ತೀವಿ. ಕಟ್ಟಡಗಳನ್ನು ಕಟ್ಟಿ ಒಬ್ಬ ANM ಕೂರಿಸಿ ಅವರಿಗೆ ಎಲ್ಲ ರೀತಿಯಾದಂಥ ಸಲಹೆಗಳನ್ನ ಕೊಡ್ತಕ್ಕಂಥ ಆ ಭಾಗದ ಜನರಿಗೆ ಕೊಡೋದಕ್ಕೆ ಸಾಧ್ಯ ಆಗ್ತದೆ. ಆರ್ಥಿಕವಾಗಿ ಜನ ಮುಂದೆ ಬರೋಕ್ಕೆ ಪ್ರಾರಂಭ ಆದಾಗ, ಆರ್ಥಿಕ ಚಟುವಟಿಕೆಗಳು ಜಾಸ್ತಿ ಆದಂಥ ಸಂದರ್ಭದಲ್ಲಿ ಅವರಿಗೆ ಕಾಲ ಇರೋದಿಲ್ಲ. ಆಗೋಗಿ ಅಂಗಡಿಗೆ ಹೋಗಿ ಕೊಂಡ್ಕೊಂಬರೋದು, ಏನು ಬೇಕೋ ಅದನ್ನು ತಿನ್ನೋದು, ಅದನ್ನು ಸಕಾಲಕ್ಕೆ ತಿಂತೀವ, ಅದರಿಂದ ಒಳ್ಳೇದಾ ಕೆಟ್ಟದ ಅಂತಕ್ಕಂಥದ್ದು ನೀವು ಯೋಚನೆ ಮಾಡಲ್ಲ. ಏನು ಪ್ರಚಾರ ಇರುತ್ತೆ ಪ್ರಚಾರನ ನಂಬಿ ನಾವು ಮಾಡ್ತೀವಿ. ನಾವೆಲ್ಲ ಒಂದು ಕಡೆಗೆ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಬದುಕನ್ನ ನಾವು ಅದನ್ನು ನಿರ್ವಹಣೆ ಮಾಡಿದಾಗ, ಆ ಬದುಕನ್ನ ಜೊತೆಲಿ ಇದ್ದಾಗ ಮಾತ್ರ ನಾವು ಇವರೆಲ್ಲರೂ ಕೂಡ ಈ ರೋಗಗಳನ್ನು ಬರೋದಕ್ಕೆ, ಅಂಗವಿಕಲತೆಯನ್ನು ತಡೆಯೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ನಮ್ಮಲ್ಲಿ ತೊಂದರೆ ಇರ್ತಕ್ಕಂಥದ್ದು ಅಂದರೆ ಬಹಳ ಮುಖ್ಯವಾಗಿ ಅಂತಂದರೆ ಕುಡಿಯೋ ನೀರು. ಕುಡಿಯೋ ನೀರು ಯೋಗ್ಯವಾಗಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ನೀವು ಬಾವಿ ನೀರನ್ನು ನೀವು ಕುಡಿಯೋಕ್ಕೆ ಹೋದಾಗ ಅದರಲ್ಲಿರ್ತಕ್ಕಂಥ ಗಡಸುತನ, ಗಡಸ್ತನ ಮತ್ತು ರಾಸಾಯನಿಕ ವಸ್ತುಗಳು ಇರ್ತವೆ. ಹಾಗಾಗಿ ಅದು ನೈಟ್ರೇಟ್ ಅಂತಾರೆ, ಅದನ್ನು ಫ್ಲೋರೈಡ್ ಅಂತ ಹೇಳ್ತಾರೆ. ಇದೆಲ್ಲದೂ ಕುಡಿದಾಗ ಈ ರೀತಿಯಾಗಿ ತಾಯಿ ಆಗಿದ್ದಂಥ ಸಂದರ್ಭದಲ್ಲಿ ಈ ಥರವಾದಂಥ ವಿಕಲತೆ ಬರೋದಕ್ಕೆ ಸಾಧ್ಯತೆ ಇರ್ತದೆ. ಸೊ ಆ ಕಾರಣಕ್ಕೋಸ್ಕರ ಶುದ್ಧ ಕುಡಿಯೋ ನೀರನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನೀಗ ಅಬ್ದುಲ್ಲಾ ವಾರ್ಡ್ನಲ್ಲಿ ಹೋಗಿ ಒಂದು ಶುದ್ಧ ಕುಡಿಯೋ ನೀರಿನ ಘಟಕವನ್ನು ಒಂದು 10 ಲಕ್ಷ ರೂಪಾಯಿನಲ್ಲಿ ಅದನ್ನು ಉದ್ಘಾಟನೆ ಮಾಡಿ ಬಂದೆ. ನಾನೀಗ ನಮ್ಮ ಸಿರಾದಲ್ಲಿ ಏನು ಮಾಡಿದ್ದೀವಿ, ಇಡೀ ಸಿರಾದಲ್ಲಿ ಇರ್ತಕ್ಕಂಥ ಎಲ್ಲ ಮನೆಗಳಿಗೂ ಕೂಡ ಸುಮಾರು ಒಂದು 20-25 ಸಾವಿರ ಮನೆಗಳಿದೆ. ಎಲ್ಲ ಮನೆಗಳಿಗೂ ಕೂಡ ನೇರವಾಗಿ ಹೇಮಾವತಿ ನೀರನ್ನು ಅದನ್ನು ಮನೆ ಮನೆಗೂ ತಲುಪಿಸ್ತಕ್ಕಂಥ ರೀತಿಯಲ್ಲಿ 85 ಕೋಟಿ ರೂಪಾಯಿನ ಮಂಜೂರಾತಿ ಆಗಿದೆ. ಅದು ಕೆಲಸನೂ ಕೂಡ ಪ್ರಾರಂಭ ಆಗಿದೆ. ಇವತ್ತು ಅದ್ರ ಬಗ್ಗೆ ನಾನು ದೆಹಲಿನಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ದೀನಿ. ಬಹುಶಃ ಅದಕ್ಕೆ ಎಷ್ಟು ಕೋಟಿ ಖರ್ಚಾಗ್ತದೋ ಗೊತ್ತಿಲ್ಲ. ಪ್ರತಿಯೊಬ್ಬರು ಮನೆಗೂ ಕೂಡ ಈ ರೀತಿಯಾದಂಥ ಶೋಧಿಸಿದಂಥ ನೀರನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾನು ಆದಷ್ಟು ಬೇಗ ಮಾಡೋನಿದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ನಿಮ್ಮಲ್ಲೆಲ್ಲರ ಮುಖದಲ್ಲಿ ಒಂದು ಸಂತೋಷವನ್ನು ಕಾಣುವಂಥ ದಿನ ಮಾಡೋಣ. 6200 ಜನರು ಕೂಡ ಕರೆದು ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಎಲ್ಲ ಥರ ಸಲಕರಣೆಗಳನ್ನು ಎಷ್ಟೇ ದುಡ್ಡು ಖರ್ಚಾದರೂ ಚಿಂತಿಲ್ಲ, ಅದು ಕೊಡಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮ.